Kiccha Sudeepa ಮತ್ತೊಮ್ಮೆ ಸ್ನೇಹ ಹಸ್ತವನ್ನು ಚಾಚಿದ್ದಾರೆ. ಯಾವಾಗಲೂ ಕೂಡ ಕಿಚ್ಚ ಸುದೀಪ್ ಕಡೆಯಿಂದಾನೇ ಈ ಒಂದು ಸ್ನೇಹ ಹಸ್ತ ಚಾಚುವಂಥದ್ದು ಆಗ್ತಾನೆ ಇರುತ್ತೆ. ಆದರೆ ಒಂದು ಕಾಲದ ಅವರ ಕುಚಿಕು ಗೆಳೆಯ challenging star Darshan ಮಾತ್ರ ಕರಗ್ತಾನೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇದು Darshan ಪರ ಅಂತನೂ ಅನ್ಕೋಬೇಡಿ ಅಥವಾ ಸುದೀಪ್ ಅವ್ರ ಪರ ಅಂತನೂ ಅನ್ಕೋಬೇಡಿ. ನಾವು ಮಾತಾಡ್ತಾ ಇರೋದು ಆ್ಯಕ್ಚುಲಿ ಏನಾಗಿತ್ತು ಅದನ್ನು. Kiccha sudeep ಹಾಗೆ challenging star Darshan ಸ್ಯಾಂಡಲ್ವುಡ್ನ ದಿಗ್ಗಜರಾಗಿ ಬೆಳೀತಾ ಇರುವಂಥವ್ರು. ಒಂದು ಕಾಲದ ದಿಗ್ಗಜರು ಅನಿಸ್ಕೊಂಡಿದ್ದ ಸಾಹಸ ಸಿಂಹ ಡಾಕ್ಟರ್ vishnuvardhan ಹಾಗೆ ಮಂಡ್ಯದ ಗಂಡು ambareesh ಅವರ ಪ್ರತಿರೂಪಗಳ ಥರ ಕನ್ನಡ ಚಿತ್ರರಂಗಕ್ಕೆ ಕಾಣಿಸಿದ್ದು ಈ Kiccha sudeep ಹಾಗೆಯೇ challenging star Darshan. ಅಂಬಿ ಸಂಭ್ರಮ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಾಗ ಇವರಿಬ್ಬರೂ ಕೂಡ ಕುಚುಕು ಕುಚುಕು ಹಾಡಿಗೆ ಡ್ಯಾನ್ಸ್ ಮಾಡಿದ್ರು ಸ್ಟೇಜಲ್ಲಿ. ಇದು ಉದಯ ಟಿ ವಿಯಲ್ಲಿ ಪ್ರಸಾರ ಆಗಿತ್ತು. ಅದನ್ನು ನೋಡಿದವರು ಸ್ಯಾಂಡಲ್ವುಡ್ಗೆ ಡಾಕ್ಟರ್ vishnuvardhan ambareesh ಇಲ್ಲದ ನಂತರ ಕೂಡ ಮತ್ತೊಂದು ಅಂತಹದ್ದೇ ಗೆಳೆತನದ ಜೋಡಿ ಸೂಪರ್ ಸ್ಟಾರ್ ಗೆಳೆಯರು ಸಿಕ್ಕಿದ್ರಲ್ಲ ಅಂತ ಸಂಭ್ರಮ ಪಟ್ಟಿದ್ರು. ಇಬ್ಬರು ಅಭಿಮಾನಿಗಳ ಫ್ಯಾನ್ಸ್ ಅಂತೂ ಹಬ್ಬವನ್ನೇ ಆಚರಿಸಿದ್ರು. ಇನ್ನು ಅದಾದ ನಂತರ ಡಬ್ಬಿಂಗ್ ವಿರೋಧಿ ಒಂದು ಹೋರಾಟ ನಡೀತು. ಅಲ್ಲಿ ಕೂಡ ಈ challenging star Darshan ಹಾಗೇನೆ Kiccha sudeep ಒಂದಾಗಿ ಬಂದರು. ಇನ್ನು ನವೆಂಬರ್ ಒಂದಕ್ಕೆ ಸಂಗೊಳ್ಳಿ ರಾಯಣ್ಣ ಸಿನಿಮಾ ರಿಲೀಸ್ ಆಯಿತು Darshan ಅವರದ್ದು. ಆ ಸಂಗೊಳ್ಳಿ ರಾಯಣ್ಣ ಸಿನಿಮಾದಲ್ಲಿ ಕೂಡ Darshan ಅವರಿಗೆ ತುಂಬ ಅದ್ಭುತವಾಗಿ ಆ ಸಿನಿಮಾ ಅಂತ್ಯದಲ್ಲಿ ಒಂದು ಧ್ವನಿ ಬರುತ್ತೆ. ಆ ಧ್ವನಿಯನ್ನು Kiccha sudeep ಕೊಟ್ಟಿದ್ರು. ಸಂಗೊಳ್ಳಿ ರಾಯಣ್ಣ ಅವರ ಆ ಸ್ವತಂತ್ರ ಹೋರಾಟದ ಕಿಚ್ಚಿನ ಬಗ್ಗೆ, ಸಂಗೊಳ್ಳಿ ರಾಯಣ್ಣ ಅನ್ನೋ ಕ್ರಾಂತಿವೀರನ ಒಂದು ಮಹಾನ್ ಜೀವನ ಸಾಧನೆಯ ಬಗ್ಗೆ ಆ ಸಿನಿಮಾ ಅಂತೂ ಅದ್ಭುತವಾದಂಥ ಪ್ರದರ್ಶನವನ್ನು ಕಾಣ್ತು. ಇವರಿಬ್ಬರ ಸ್ನೇಹ ಮತ್ತಷ್ಟು ಗಟ್ಟಿಯಾಗಿತ್ತು. ಈ ಸ್ನೇಹ ಸಂಬಂಧ ಕೇವಲ ಸಿನಿಮಾ ಮಟ್ಟಿಗೆ ಉಳಿದಿರಲಿಲ್ಲ, ವೈಯಕ್ತಿಕವಾಗಿ ಕೂಡ ಬೆಳೆದಿತ್ತು. ಅವರಿಬ್ಬರು ಮಡಿಕೇರಿಗೆ ಎಲ್ಲ ಟ್ರಿಪ್ ಕೂಡ ಹೋಗ್ತಾ ಇದ್ರು. ಬೈಕ್ನಲ್ಲಿ ಇಲ್ಲಿಂದ ರೈಡ್ ಹೋಗಿದ್ದು ಕೂಡ ಇತ್ತು. ಬಹಳಷ್ಟು ಸಂದರ್ಭಗಳಲ್ಲಿ ಸಿ ಸಿ ಎಲ್ ಮ್ಯಾಚ್ನಲ್ಲಿ ಇಬ್ಬರು ಒಟ್ಟಾಗಿ ಕಾಣಿಸ್ಕೊಳ್ತಾ ಇದ್ರು. ಇಬ್ಬರು ಆ ಬಂದರು ಅಂತ ಹೇಳಿದರೆ ಕ್ರಿಕೆಟ್ಗೆ ಅಥವಾ ಸಿನಿಮಾ ಸಂಭ್ರಮಕ್ಕೆ ನಿಜಕ್ಕೂ ಸ್ಯಾಂಡಲ್ವುಡ್ಡಲ್ಲಿ ಒಂದು ದೊಡ್ಡ ಸಂಭ್ರಮನೇ ಇರ್ತಾ ಇತ್ತು ಈ ಇಬ್ಬರು ಸೂಪರ್ ಸ್ಟಾರ್ಗಳು ಒಟ್ಟಿಗೆ ಬಂದಾಗ. ಆದರೆ ಅದು ಬದಲಾಯಿತು. ಒಂದು ಸಂದರ್ಭದಲ್ಲಿ Darshan ಸಿಡ್ದೆದ್ರು. ಅದಕ್ಕೆ ಕಾರಣ ಆಗಿದ್ದು Kiccha sudeep ಅವರು ಒಂದು ಚಾನೆಲ್ಗೆ ಕೊಟ್ಟಂತಹ ಸಂದರ್ಶನವೊಂದರಲ್ಲಿ Mejestik ಸಿನಿಮಾ Darshan ಅವರಿಗೆ ಸಿಗೋದಕ್ಕೆ ನಾನು ಕಾರಣ, ಆ ಆಫರ್ ಮೊದಲು ನನಗೆ ಬಂದಿತ್ತು, ನಾನು ಆ ಸಂದರ್ಭದಲ್ಲಿ ಬೇರೆ ಸಿನಿಮಾಗೋಸ್ಕರ ತುಂಬ ಸಾಫ್ಟ್ ಆದಂಥ ಕ್ಯಾರೆಕ್ಟರ್ಗೋಸ್ಕರ ಹೇರ್ ಸ್ಟೈಲು ಹಾಗೆ ನನ್ನ ಲುಕ್ಕೆಲ್ಲ ಚೇಂಜ್ ಮಾಡ್ಕೊಂಡಿದ್ದೆ. ಆದರೆ mejestik ಕಿಗೆ ಒಂದು ರಗಡ್ ಲುಕ್ ಬೇಕಾಗಿತ್ತು, ಒಂದು ರೌಡಿ ಲುಕ್ ಬೇಕಾಗಿತ್ತು. ನನಗೆ ಆಗ ಈ Darshan ಅವರು ಗೊತ್ತಿತ್ತು, ಅವರೊಂದು ಸೆಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದನ್ನು ನೋಡಿದ್ದೆ. ತೂಗುದೀಪ ಶ್ರೀನಿವಾಸ್ ಅಂತಹ ಕಲಾವಿದರ ಮಗ, ಅವ್ರಿಗೊಂದು ಅವಕಾಶ ಸಿಕ್ಕಿದರೆ ಖಂಡಿತ ಇದು ಈ ಈ ಕ್ಯಾರೆಕ್ಟರ್ ಸೂಟ್ ಆಗ್ತಾರೆ mejestik ಕಲ್ಲಿ ಆ ಒಂದು ಪಾತ್ರಕ್ಕೆ ಅಂದ್ಕೊಂಡು ಅವ್ರನ್ನ ಸಜೆಸ್ಟ್ ಮಾಡಿದೆ. ಹಾಗಾಗಿ Darshan ಅವ್ರಿಗೆ ಆ ಪಾತ್ರ ಸಿಕ್ತು. ಆ ಸಿನ್ ಆ ಸಿನಿಮಾದಿಂದ ಅವರ ಕೆರಿಯರ್, ಅವ್ರ ಲೈಫ್ ಚೇಂಜ್ ಆಯಿತು ಅಂದರೆ ಅನ್ನುವ ಅರ್ಥದಲ್ಲಿ ಅವ್ರು ಹೇಳಿದ್ದಂಥ ಮಾತು ಇದು Darshan ಅವ್ರನ್ನ ಕೆರಳಿಸ್ತು, Darshan ಅಭಿಮಾನಿಗಳನ್ನು ಕೆರಳಿಸ್ತು ಅಂತ ಇಲ್ಲಿಯವರೆಗೂ ಅಂದ್ಕೊಂಡಿರೋದೆಲ್ಲರೂ. ಯಾಕಂದರೆ ಇದನ್ನು Darshan ಅವರೇ ಸ್ವತಃ ಏನು ಹೇಳಿಲ್ಲ, ಅಂದರೆ ಈ ಥರ Sudeep ಅವ್ರು ಹೇಳಿದ್ದಕ್ಕೇ ನಂಗೆ ಅವರಿಗೆ ಸಿಟ್ಟು ಬಂದಿದೆ ಅಂತ. ಬಟ್ ನನ್ನನ್ನು ಯಾರೂ ಬೆಳೆಸಿಲ್ಲ ಅನ್ನೋದನ್ನು Darshan ಭಾಳ ಬಾರಿ ಹೇಳಿದ್ದಾರೆ. ಅದು ಇದೇ ವಿಚಾರಕ್ಕೆ ಅಂತ ಆ ಇಂಟರ್ವ್ಯೂವನ್ನು ತುಂಬ ಸಮಯದ ನಂತರ ಜನ ಹುಡುಕಿ ತೆಗೆದಾಗ ಗೊತ್ತಾಗಿದ್ದು, ಓ ಇದು Sudeep ಅವರು ಈ ವಿಚಾರದಲ್ಲಿ Darshan ಅವರಿಗೆ ಹರ್ಟ್ ಮಾಡಿದ್ದಾರೆ. Darshan ಒಬ್ಬ ಸ್ವಾಭಿಮಾನದಿಂದ ಸ್ವಂತ ತಾನೇ ತಾನಾಗೆ ಬೆಳೆದಂಥ ವ್ಯಕ್ತಿತ್ವ, ಝೀರೋ ಇಂದ ಹೀರೋ ಆದವರು. ನನಗೆ ಯಾರೋ ಅವಕಾಶ ಕೊಟ್ಟು ನನ್ನನ್ನು ಹೀರೋ ಮಾಡಲಿಲ್ಲ ಅಂತ ಆ Darshan ಗೆ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು. ಆವತ್ತಿನಿಂದ Darshan Sudeep ಅವ್ರ ಜೊತೆಗಿನ ಸಂಬಂಧವನ್ನು ಕಡ್ಕೊಂಡ್ರು. ನನ್ನ ಅವರ ಸ್ನೇಹ ಇನ್ನಿಲ್ಲ ಅಂತ ಘೋಷಣೆಯನ್ನು ಮಾಡಿನೂ ಆಯಿತು. ಅದಾದ ನಂತರ Sudeep ಬಹಳ ಬಾರಿ ಸ್ನೇಹ ಹಸ್ತವನ್ನು ಚಾಚಿದರು. ಮದಕರಿ ನಾಯಕ ಸಿನಿಮಾವನ್ನು ರಾಕ್ಲೈನ್ ವೆಂಕಟೇಶ್ ಘೋಷಣೆ ಮಾಡಿದಾಗ Kiccha sudeep ಅವರು ಆ ಸಮುದಾಯಕ್ಕೆ ಸಂಬಂಧಪಟ್ಟವರು ಅನ್ನೋ ಕಾರಣಕ್ಕೆ ಚಿತ್ರದುರ್ಗ ಭಾಗದಲ್ಲಿ ಆ ಸಮುದಾಯದವರು, ವಾಲ್ಮೀಕಿ ನಾಯಕ ನಾಯಕ ಸಮುದಾಯದವರು Kiccha sudeep ಈ ಪಾತ್ರವನ್ನು ಮಾಡಬೇಕು ಅಂತ, ಇಲ್ಲಾಂದ್ರೆ ನಾವು ಸಿನಿಮಾ ರಿಲೀಸ್ ಆಗೋಕ್ಕೆ ಬಿಡಲ್ಲ ಅಂತೆಲ್ಲ ಪ್ರತಿಭಟನೆಯನ್ನು ಶುರು ಮಾಡೋದ್ರಲ್ಲಿದ್ದರು. ಆದರೆ Kiccha sudeep ಅವ್ರನ್ನ ಸಮಾಧಾನ ಮಾಡಿದರು. ಹಾಗೆ ಟ್ವೀಟ್ ಮಾಡಿ ಹೇಳಿದರು, Darshan ಅವ್ರು ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ, Darshan ಅವ್ರಿಗೆ ಈ ಪಾತ್ರ ತುಂಬ ಚೆನ್ನಾಗಿದೆ, ನೀವು ಮಾಡಿ ಅಂತ Darshan ಅವ್ರಿಗೆ ಅಪ್ರಿಷಿಯೇಟ್ ಮಾಡಿದರು. ನಂತರ ಕುರುಕ್ಷೇತ್ರ ಸಿನಿಮಾ Darshan ಅವ್ರದ್ದು ಬಂದಾಗ ಮುನಿರತ್ನ ಕುರುಕ್ಷೇತ್ರ, Darshan ಅವರು ದುರ್ಯೋಧನನ ಪಾತ್ರ ಮಾಡಿದ್ದಾರೆ ಅಂತಂದಾಗ ಕೂಡ Kiccha sudeep ಅವ್ರನ್ನ ಅಪ್ರಿಷಿಯೇಟ್ ಮಾಡಿದರು. ಈ ಪಾತ್ರಕ್ಕೆ, ದುರ್ಯೋಧನನ ಪಾತ್ರಕ್ಕೆ ತುಂಬ ಅದ್ಭುತವಾಗಿ ಹೊಂದಾಣಿಕೆ ಆಗ್ತಾ ಇದ್ದೀರಾ, ಹೊಂದ್ತಾ ಇದ್ದೀರಾ, ಸಿನಿಮಾ ಸಕ್ಸಸ್ ಆಗಲಿ ಅನ್ನೋ ಥರದಲ್ಲಿ Sudeep ಅವರು ಮಾತಾಡಿದರು. ಬಹಳ ಸಂದರ್ಭಗಳಲ್ಲಿ ಇತ್ತೀಚೆಗೆ ಕಾಟೇರ ಕೂಡ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು ಅಂತಂದಾಗ ಮತ್ತೊಮ್ಮೆ ಆ ವಿಚಾರ ಸುದ್ದಿ ಆಯಿತು, Darshan Sudeep ಮತ್ತೆ ಒಂದಾಗ್ತಾರಾ ಅಂತ. ಇತಿ ಸುಮಲತಾ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಕೂಡ ಒಂದು ವರ್ಷ ಹಿಂದೆ ಆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾಗ ಕೂಡ ಒಂದೇ ವೇದಿಕೆಯಲ್ಲಿ ಇಬ್ಬರು ನಿಂತ್ಕೊಂಡಿದ್ರು. ಆದರೆ ಒಬ್ರು ಮುಖವನ್ನು ಒಬ್ರು ನೋಡಲಿಲ್ಲ. ರಾಕ್ಲೈನ್ ಇಬ್ಬರೂ ಕೂಡ ಒಂದೇ ವೇದಿಕೆ ಕರ್ಕೊಂಬಂದರು. ಎಲ್ಲೋ ಒಂದು ಕಡೆ ರಾಕ್ಲೈನ್ ಇವ್ರನ್ನ ಒಂದು ಮಾಡಿಸ್ತಾರಾ, ಮಾಡಿಸ್ಲಿ ಅನ್ನುವಂಥ ಬೇಡಿಕೆಗಳು, ಆ ಒಂದು ಹಾರೈಕೆಗಳು, ಆಶಯ ಯಾವಾಗಲೂ ಇರುತ್ತೆ. ಆದರೆ ಅದು ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ.
ಈಗ ಕೂಡ Kiccha sudeep ಮತ್ತೆ ಟ್ವೀಟ್ ಮಾಡಿ ಹೇಳಿರೋದು ಅದನ್ನೇ, ಎಲ್ಲಿ ತಪ್ಪಾಗಿದೆ ಅಂತ ಇಬ್ಬರು ಹುಡುಕ್ತಾ ಇದ್ದೀವಿ, ಸಮಸ್ಯೆ ಏನು ಅಂತ ಇಬ್ಬರು ಹುಡುಕ್ತಾ ಇದ್ದೀವಿ ಅಂತ ಒಂದು ಒಂದು ವೈಡ್ ಸ್ಮೈಲ್ ರೀತಿಯಲ್ಲಿ ಒಂದು ಥರದಲ್ಲಿ ಸ್ಮೈಲನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಸರ್ಕ್ಯಾಸ್ಟಿಕ್ ಸ್ಮೈಲ್ ಅಂತ ಕೂಡ ಅನ್ನಿಸ್ಬೋದೇನೋ. ಅಂದರೆ ಇಷ್ಟು ನಾನು ಸ್ನೇಹ ಹಸ್ತ ಚಾಚಿದ್ರೂ ಕೂಡ Darshan ಕರಗ್ತಾ ಇಲ್ವಲ್ಲ ಅನ್ನೋ ಬೇಸರ ಇರ್ಬೋದು. ಯಾಕೆಂದರೆ ಅಭಿಮಾನಿಗಳು ಕೇಳ್ತಾನೆ ಇದ್ದಾರೆ, ನಿಮ್ಮದು Darshan ಅವ್ರ ಸಮಸ್ಯೆನ ಯಾವಾಗ ಸಾಲ್ವ್ ಮಾಡ್ಕೋತೀರಾ, ಇನ್ನೂ ಎಷ್ಟು ಟೈಮ್ ತಗೋತೀರಾ ಅಂತ. ಅಟ್ಲೀಸ್ಟ್ ಅದಕ್ಕೆ ಉತ್ತರ ಕೊಡುವಂಥ ಒಂದು ಒಂದು ಸೌಜನ್ಯನಾದರೂ ತೋರಿಸ್ತಾ ಇದ್ದಾರೆ Kiccha sudeep. ಅಂದರೆ ನನಗಿನ್ನೂ ಕೂಡ ಬೇಕಾಗಿದೆ, ನಾನಿನ್ನೂ ಈಗಲೂ ರೆಡಿ ಇದ್ದೀನಿ ಅಂಥೇಳಿ Kiccha sudeep ಕೈ ಚಾಚ್ತಾ ಇದ್ದಾರೆ. ಇಬ್ಬರೂ ಸೂಪರ್ ಸ್ಟಾರ್ಗಳು, ಇಬ್ಬರೂ ತುಂಬ ದಿಗ್ಗಜರಾಗಿ ಬೆಳೀತಾ ಇರುವಂಥವ್ರು. ಇವರಿಬ್ಬರು ಒಗ್ಗೂಡಿದರೆ ಸ್ಯಾಂಡಲ್ವುಡ್ಡಲ್ಲಿ ಒಂದು ದೊಡ್ಡ ಸಂಭ್ರಮನೇ ಶುರುವಾಗುತ್ತೆ. ಬಟ್ ಅದು ಯಾವಾಗಾಗುತ್ತೆ ಗೊತ್ತಿಲ್ಲ. ಪದೇ ಪದೇ ಪ್ರಯತ್ನಗಳಂತೂ ಆಗ್ತಾಯಿದೆ. ಇವರಿಬ್ಬರನ್ನ ಒಗ್ಗೂಡಿಸೋದು ಯಾರಿಂದ ಸಾಧ್ಯನೋ? ಸ್ವತಃ ambareesh ಅವರಿದ್ದ ಇದ್ದಾಗ ಅಂದ್ಕೋತಾ ಇದ್ರು ಅವರಿಂದ ಏನಾದರೂ ಒಂದಾಗ್ಬೋದು ಇವರು ಅಂತ. ಬಟ್ ಅದು ಆಗಲಿಲ್ಲ. ಅದಾದ ನಂತರ ಯಾವ ಪ್ರಯತ್ನಗಳಿಂದ ಒಂದಾಗ್ತಾರೋ. ಆದರೆ Kichcha Sudeep, challenging star Darshan, ಸ್ಯಾಂಡಲ್ವುಡ್ನ ಕುಚುಕು ಸ್ನೇಹಿತರು ಅಂತ ಅಂದ್ಕೊಂಡು ಬಂದಿದ್ದು, ಜನ ಇಷ್ಟಪಟ್ಟಿದ್ದು, ಇದೆಲ್ಲ ಕೂಡ ಇನ್ನೂ ಬ್ರೇಕ್ ಆಗಿ ಹಾಗೆ ಕನಸಾಗೆ ಉಳಿದಿದೆ. ಯಾವಾಗ ನನಸಾಗುತ್ತೋ ಪದೇ ಪದೇ ಆ ಒಂದು ಆಸೆ ಜನರ ಮನಸ್ಸಲ್ಲಂತೂ ಕಾಡ್ತಾನೆ ಇದೆ. ಇಬ್ಬರ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ ಯಾವಾಗ ಇವರಿಬ್ಬರು ಒಂದಾಗ್ತಾರೆ ಅಂತ.